ಶರಣ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಿ ಅದರ ಮೂಲಕ ನಾಡು ಮತ್ತು ನಾಡಿನಿಂದ ಆಚೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಶರಣ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಿ 12ನೇ ಶತಮಾನದ ವಚನಕಾರರ ಚಿಂತನೆಗಳನ್ನು ಪ್ರಸ್ತುತ ದಿನಮಾನದಲ್ಲೂ ಕೂಡ ಅದು ಸಾಮಾನ್ಯರಲ್ಲೂ ಕೂಡ ಅದನ್ನು ಒಳಗೊಳ್ಳುವಂತೆ ಆಗಬೇಕೆನ್ನುವ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡು ಪೂಜ್ಯ ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು ಅವರ ಅಮೃತೋತ್ಸವ ಸಂದರ್ಭದಲ್ಲಿ ಶರಣ ಸಾಹಿತ್ಯ ಪರಿಷತ್ತನ್ನು ಹುಟ್ಟು ಹಾಕಿದ್ರು. ಅಂದಿನಿಂದ ಇಂದಿನವರೆಗೂ ಕೂಡ ಕಳೆದ 4 ದಶಕಗಳಿಂದ ನಿರಂತರವಾಗಿ ಶರಣ ಸಾಹಿತ್ಯವನ್ನು, ವಚನ ಸಾಹಿತ್ಯವನ್ನು ಜನಮಾನಸಕ್ಕೆ ತಲುಪಿಸುವಂಥ ಕೆಲಸವನ್ನು ನಿರಂತರವಾಗಿ ಶರಣ ಸಾಹಿತ್ಯ ಪರಿಷತ್ತು ಮಾಡ್ತಾ ಬಂದಿದೆ. ಅದರಲ್ಲೂ ವಿಶೇಷವಾಗಿ ಅದು ಅಖಿಲ ಭಾರತ ಶರಣ ಸಾಹಿತ್ಯ ಸಮ್ಮೇಳನ, ತಾಲೂಕು ಸಮ್ಮೇಳನ, ಜಿಲ್ಲಾ ಸಮ್ಮೇಳನ, ಹೋಬಳಿ ಮಟ್ಟದ ಸಮ್ಮೇಳನಗಳ ಮೂಲಕ, ಅದರ ಜೊತೆಗೆ ದತ್ತಿ ಉಪನ್ಯಾಸಗಳ ಮೂಲಕವೂ ಕೂಡ ದಿನನಿತ್ಯವೂ ಕೂಡ ಶರಣರ ವಿಚಾರಧಾರೆಗಳು ಶ್ರೀಸಾಮಾನ್ಯರಿಗೆ ತಲುಪಬೇಕೆನ್ನೋದು ಅವರ ಮಹದುದ್ದೇಶ. ತಮಗೆಲ್ಲ ಗೊತ್ತಿರುವ ಹಾಗೆ 12ನೇ ಶತಮಾನದ ವಚನಕಾರರು ಕೊಟ್ಟಂಥ ಆ ವಚನ ಸಾಹಿತ್ಯ ಅದು ಎಲ್ಲ ಕಾಲಕ್ಕೂ ಕೂಡ ಸಲ್ಲುವಂಥದ್ದು. ಸಕಲರಿಗೂ ಕೂಡ, ಸಕಲ ಜೀವಾತ್ಮಕ್ಕೂ ಲೇಸನ್ನೇ ಬಯಸಿದಂಥವರು, ದಯವೇ ಧರ್ಮದ ಮೂಲ ಅಂತ ಹೇಳಿದಂಥವರು, ಇವ ನಾರವ ಇವ ನಾರವ ಎನ್ನದೇ ಇವ ನಮ್ಮವ ಎಂದೆನಿಸಯ್ಯ ಎನ್ನುವಂಥ ಒಂದು ಮಹತ್ವದ ಚಿಂತನೆಗಳನ್ನು, ವಿಚಾರಗಳನ್ನು ಕೊಟ್ಟಂಥ 12ನೇ ಶತಮಾನದ ಆ ಎಲ್ಲ ಬಸವಾದಿ ಶರಣರನ್ನ ಮತ್ತೆ ಮತ್ತೆ ನಾವೆಲ್ಲರೂ ಕೂಡ ನೆನಪಿಸಿಕೊಳ್ಬೇಕಾದದ್ದು ಕೂಡ ನಮ್ಮೆಲ್ಲರ ಕರ್ತವ್ಯ. ಏನಿವತ್ತು ನಮ್ಮ ಪಾರ್ಲಿಮೆಂಟ್ ಇದೆ, ಅದು ಅಂದಿನ 12ನೇ ಶತಮಾನದಲ್ಲೇ ಅದರ ಕಲ್ಪನೆಯನ್ನ, ಅದರ ಕನಸನ್ನ ಕಂಡಂಥವರು ಬಸವಾದಿ ಶರಣರು. ಅಂದೇ ಮಹಿಳೆಯರಿಗಿರ್ಬೋದು, ಎಲ್ಲ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಎಲ್ಲರನ್ನೂ ಕೂಡ ಒಳಗೊಳ್ಳುವಂಥ ಕೆಲಸವನ್ನು ಮಾಡಿದಂಥವರು ಬಸವಾದಿ ಶರಣರು. ಅವು ಪ್ರಸ್ತುತ ದಿನಮಾನಕ್ಕೂ ಕೂಡ ಆಗ್ಬೇಕೆನ್ನೋದು ಕೂಡ ಪೂಜ್ಯರ ಆಶಯ. ಅದರ ಆಶಯದಂತೆ ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ನಾವು ಆದಷ್ಟು ಗ್ರಾಮಾಂತರ ಪ್ರದೇಶಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಇಂದಿನ ಯುವಕರಲ್ಲಿ ಈ ಬಸವಾದಿ ಶರಣರ ಚಿಂತನೆಗಳನ್ನು ಮೈಗೂಡಿಸುವಂಥ ಕೆಲಸವನ್ನು ನಮ್ಮ ಶರಣ ಸಾಹಿತ್ಯ ಪರಿಷತ್ತು ಮಾಡ್ತಾ ಬಂದಿದೆ. ಅದರಲ್ಲೂ ಕೂಡ ನಮ್ಮಲ್ಲಿ 1,000ಕ್ಕೂ ಹೆಚ್ಚು ದತ್ತಿ ನಿಧಿಗಳಿದ್ದಾವೆ. ಅಂದರೆ ಅವರವರು ಅವರ ತಂದೆ ತಾಯಿ ಹೆಸರಿನಲ್ಲಿ, ಅವರ ಪ್ರೀತಿ ಪಾತ್ರರ ಹೆಸರಿನಲ್ಲಿ ಒಂದಷ್ಟು ಹಣವನ್ನು, ಒಂದಷ್ಟು ಇಡಿಗಂಟನ್ನು ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನಲ್ಲಿ ಸ್ಥಾಪನೆ ಮಾಡೋದ್ರ ಮೂಲಕ ಅದರಿಂದ ಬರುವ ಬಡ್ಡಿ ಹಣದಲ್ಲಿ ಇಂಥ ಕಾರ್ಯಕ್ರಮಗಳನ್ನ ನೆರವೇರಿಸುವಂಥದ್ದು. 1,000 ದತ್ತಿಗಳು ನಮ್ಮಲ್ಲಿದೆ ಅಂತ ಹೇಳಿದ್ರೆ ಅದು ವರ್ಷಕ್ಕೆ 365 ದಿನಗಳು ಪ್ರತಿನಿತ್ಯವೂ ಕೂಡ 3 ಕಾರ್ಯಕ್ರಮಗಳನ್ನು ಮಾಡಬಹುದಾದಂಥ ಕಾರ್ಯಕ್ರಮಗಳ ಒಂದು ಯಾನವೇ ಇದೆ. ಆ ರೀತಿ ಇದು ದಿನನಿತ್ಯವೂ ಕೂಡ ಕರ್ನಾಟಕದಾದ್ಯಂತ ಒಂದಲ್ಲ ಒಂದು, ಅದು ಶಾಲಾ ಕಾಲೇಜ್ ಇರ್ಬೋದು, ಈ ರೀತಿಯ ಗ್ರಾಮಾಂತರ ಪ್ರದೇಶಗಳಿರ್ಬೋದು, ನಗರ ಪ್ರದೇಶ ಇರ್ಬೋದು, ಇಲ್ಲೆಲ್ಲ ಕಡೆಯೂ ಕೂಡ ಈ ಶರಣರ ಚಿಂತನೆಗಳು, ವಿಚಾರಧಾರೆಗಳನ್ನು ನಾವು ಜನಮಾನಸಕ್ಕೆ ತಲುಪಿಸುವ ಕೆಲಸವನ್ನ ಈ ಮೂಲಕ ಮಾಡ್ತಾ ಬಂದಿದ್ದೇವೆ. ಅಂತ ಒಂದು ಕಾಲಘಟ್ಟದಲ್ಲಿ ಇವತ್ತು ಈ ವರುಣಾ ಹೋಬಳಿಯ ಈ ಕಿರಾಳ ಗ್ರಾಮದಲ್ಲಿ ಇವತ್ತು ಈ ಒಂದು ಪವಿತ್ರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಬಹಳ ಪ್ರಮುಖವಾಗಿ ಕಾರಣರಂತವರು ಪೂಜ್ಯರಾದ ಚನ್ನಬಸವ ಸ್ವಾಮಿಗಳವರು. ಕಳೆದ ಬಾರಿಯೂ ಕೂಡ ನಾವು ಇದೇ ಮಠದಲ್ಲಿ ಇಲ್ಲಿ ಕಾಯಕ ದಿನಾಚರಣೆ ಕಾರ್ಯಕ್ರಮವನ್ನು ಕೂಡ ಮಾಡಿದ್ವಿ ನಾವು. ಪೂಜ್ಯ ಸ್ವಾಮೀಜಿಯವರು ನಮ್ಮ ಮಠದಲ್ಲೂ ಕೂಡ ಇಂಥ ಕಾರ್ಯಕ್ರಮಗಳನ್ನು ಮಾಡಿ ನಿಮ್ಗೆಲ್ಲ ರೀತಿಯಲ್ಲೂ ಕೂಡ ನಾವು ಇಲ್ಲಿ ಅವಕಾಶವನ್ನು ಮತ್ತು ಎಲ್ಲ ರೀತಿಯ ಸಹಕಾರವನ್ನು ನಿಮಗೆ ಮಾಡಿಕೊಡ್ತೇವೆ. ನಮ್ಮ ಈ ಭಾಗದ ಜನರಿಗೂ ಕೂಡ ಶರಣರ ವಿಚಾರಧಾರೆಗಳು ಮುಟ್ಟಬೇಕೆನ್ನೋದು ಅವರ ಆಶಯ. ಅದರಂತೆ ನಾವು ಇವತ್ತು ಇಲ್ಲಿ ಎರಡನೇ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಪೂಜ್ಯ ಚನ್ನಬಸವ ಸ್ವಾಮಿಗಳವರು ನಮಗೆ ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಬರಮಾಡಿಕೊಂಡು ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳಿಗೆ ಈ ರೀತಿಯ ಆಧ್ಯಾತ್ಮಿಕವಾದ ಮತ್ತು ಧಾರ್ಮಿಕವಾದ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಒತ್ತನ್ನು ಕೊಡೋದ್ರ ಮೂಲಕ ನಮ್ಮ ಗ್ರಾಮಾಂತರ ಪ್ರದೇಶದ ಜನರಲ್ಲೂ ಕೂಡ ಒಂದಷ್ಟು ಶರಣರ ವಿಚಾರಧಾರೆಗಳ ಬಗ್ಗೆ, ನಮ್ಮ ಆಧ್ಯಾತ್ಮಿಕ ಚಿಂತನೆಗಳ ಬಗ್ಗೆ ಹೆಚ್ಚು ಒತ್ತು ಕೊಡುವಂಥ ಕೆಲಸವನ್ನ ಪೂಜ್ಯ ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಮೈಸೂರು ತಾಲೂಕಿನ ಅನೇಕ ಮಠಗಳು ಅವೆಲ್ಲವೂ ಕೂಡ ಇಂಥ ವಿಚಾರಗಳಿಗೆ ತನ್ನನ್ನು ತೆರೆದುಕೊಂಡಿದೆ. ಎಲ್ಲರನ್ನೂ ಕೂಡ ತಮ್ಮ ಮಠಗಳಿಗೆ ಆಹ್ವಾನಿಸಿ ಅವರಿಗೆ ಒಂದಷ್ಟು ಮೌಲಿಕವಾದ ಚಿಂತನೆಗಳನ್ನು ಹೇಳುವಂಥ ಕಾರ್ಯಕ್ರಮಗಳನ್ನು ನಮ್ಮ ಈ ಭಾಗದ ಎಲ್ಲ ಮಠಗಳು ಕೂಡ ಮಾಡ್ತಾ ಬಂದಂಥದ್ದು. ಅದರಲ್ಲೂ ಕೂಡ್ನಳ್ಳಿ ಇರ್ಬೋದು, ನಮ್ಮ ದೇವಲಾಪುರ ಇರ್ಬೋದು, ನಮ್ಮ ಸೋಮೇಶ್ವರಪುರ ಇರ್ಬೋದು, ನಮ್ಮ ಬಸಳ್ಳಿಗುಂಡಿ ಇರ್ಬೋದು, ಹೀಗೆ ಹತ್ತು ಹಲವಾರು ನಮ್ಮ ಈ ಭಾಗದ ಎಲ್ಲ ಮಠಗಳು ಕೂಡ ಇಂಥ ಕಾರ್ಯಕ್ರಮಗಳಿಗೆ ಹೆಚ್ಚು ಒತ್ತನ್ನು ಕೊಡೋದ್ರ ಮೂಲಕ ನಮ್ಮಲ್ಲಿ ಒಂದಷ್ಟು ವೈಚಾರಿಕ ಚಿಂತನೆಗಳನ್ನು ತುಂಬುವಂಥ ಕೆಲಸವನ್ನ ಈ ಭಾಗದ ಎಲ್ಲ ಮಠಗಳು ಕೂಡ ಮಾಡ್ತಾ ಇದೆ. ಅದರಲ್ಲೂ ಶರಣ ಸಾಹಿತ್ಯ ಪರಿಷತ್ತು ನಿರಂತರವಾಗಿ ಇಂಥ ಕಾರ್ಯಕ್ರಮಗಳನ್ನ ನಮ್ಮ ಈ ಮೈಸೂರು ತಾಲೂಕಿನ ಅಧ್ಯಕ್ಷರಾಗಿರುವಂತಹ ದೇವರಾಜ್ ಪಿ ಚಿಕ್ಕಳ್ಳಿರವರ ಅವರ ಒಂದು ನೇತೃತ್ವದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಾವು ಈ ಭಾಗದಲ್ಲೆಲ್ಲ ಮಾಡ್ತಾ ಬಂದಿದ್ದೇವೆ. ಎಲ್ಲ ಕಡೆಯೂ ಕೂಡ ಯಶಸ್ವಿಯಾಗಿ ಕಾರ್ಯಕ್ರಮಗಳು ನಡೀತಾ ಇದ್ದು, ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಆ ಭಾಗದ ಎಲ್ಲ ಗ್ರಾಮಾಂತರ ಪ್ರದೇಶದ ಜನರು ನಮ್ಗೆ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹವನ್ನ, ಸಹಕಾರವನ್ನ ನೀಡ್ತಾ, ಏನು ಪೂಜ್ಯ ಸ್ವಾಮೀಜಿಯವರ ಆಶಯ ಏನಿತ್ತು ಅದಕ್ಕೆ ಪೂರಕವಾಗಿ ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ನಾವು ನರಸೀಪುರ ತಾಲೂಕಿನಲ್ಲಿ ನಮ್ಮ ಮೈಸೂರು ಜಿಲ್ಲೆಯಲ್ಲೇ ಹೆಚ್ಚು ಮಠಗಳನ್ನು ಹೊಂದಿರುವಂಥ ಒಂದು ತಾಲೂಕು ಅಂತ ಹೇಳಿದ್ರೆ ಅದು ನರಸೀಪುರ ಮಠ. ಒಂದು 30ಕ್ಕೂ ಹೆಚ್ಚು ಮಠಗಳಿರುವಂಥದ್ದು. ಅಲ್ಲೂ ಕೂಡ ನಾವು ಯಾವುದೇ ಮಠದಲ್ಲೂ ಕೂಡ ಇಂಥ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಮಾಡ್ತಾ ಬಂದಿದ್ದೇವೆ ನಿರಂತರವಾಗಿ. ಕೇವಲ ಬಸವಾದಿ ಅಷ್ಟೇ ಅಲ್ಲ, ಅದರಾಚೆಗೂ ಕೂಡ ಬೇರೆ ಬೇರೆ ಮಡಿವಾಳ ಮಾಚಿದೇವರು ಇರ್ಬೋದು, ಅಕ್ಕ ಮಹಾದೇವಿ ಇರ್ಬೋದು, ನುಲಿಯ ಚಂದಯ್ಯರು, ಹೀಗೆ ಬೇರೆ ಬೇರೆ ಶರಣರನ್ನು ಕೂಡ ಕುರಿತು ಆ ಭಾಗದಲ್ಲಿ ಆ ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ನಾವೆಲ್ಲರೂ ಕೂಡ ಒಂದೇ ಎನ್ನುವ ಭಾವನೆಯನ್ನ, ಏನು ಸಮಾಜದ ಆಶಯಗಳು ಬಸವಾದಿ ಶರಣರು ಇಟ್ಕೊಂಡಿದ್ರು, ಆ ಆಶಯಗಳನ್ನ ನಾವು ಜಾರಿಗೊಳಿಸುವಂತ ಕೆಲಸವನ್ನ, ಜನಮಾನಸಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ಭಾಗದ ಇಲ್ಲಿಯ ಕಿರಾಳು ಮಠದ ಪೂಜ್ಯರಾದ ಚನ್ನಬಸವ ಸ್ವಾಮಿಗಳವರು ಈ ಕಾರ್ಯಕ್ರಮಕ್ಕೆ ನಮ್ಗೆ ಹೆಚ್ಚಿನ ಒತ್ತನ್ನು ಕೊಡೋದ್ರ ಮೂಲಕ ಈ ಕಾರ್ಯಕ್ರಮ ಇಲ್ಲಿ ನಡೀಲಿಕ್ಕೆ ಅವರು ಕಾರಣರಾಗಿದ್ದಾರೆ. ಅವರಿಗೆ ನಾನು ಜಿಲ್ಲೆ ಮತ್ತು ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ವತಿಯಿಂದ ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕವಾಗಿ ಅವರಿಗೆ ಮೊದಲಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೆಸಿಕೊಡ್ಲಿಕ್ಕೆ ನಮ್ಮ ಜೊತೆಗಿರುವಂತವರು ಡಾಕ್ಟರ್ ಶರತ್ಚಂದ್ರ ಸ್ವಾಮೀಜಿರವರು. ಶರತ್ಚಂದ್ರ ಸ್ವಾಮೀಜಿರವರು ಸಂಸ್ಕೃತ ವಿದ್ವಾಂಸರು, ಅನೇಕ ಮೌಲಿಕವಾದ ಗ್ರಂಥಗಳನ್ನ ಕೊಡಮಾಡಿದಂಥವರು. ಅದರಲ್ಲೂ ಕೂಡ ಅವರ ಹಿರಿಯ ಶ್ರೀಗಳವರು ಇಮ್ಮಡಿ ಶಿವಬಸವ ಸ್ವಾಮಿಗಳವರು ಕೂಡ ಪ್ರಕಾಂಡ ಪಂಡಿತರು ಮತ್ತು ಅನೇಕ ವೈಚಾರಿಕವಾದ ಕೃತಿಗಳನ್ನು ಕೊಡೋದ್ರ ಮೂಲಕ 12ನೇ ಶತಮಾನದ ವಚನಕಾರರ ಚಿಂತನೆಗಳ ಜೊತೆಗೆ ನಮ್ಮ ವೀರಶೈವ ಸಮುದಾಯದ ಸಮಾಜದ ಅನೇಕ ವಿಚಾರಗಳನ್ನು ತಿಳಿಸುವಂಥ ಮಹಾನ್ ಗ್ರಂಥಗಳನ್ನು ರಚನೆ ಮಾಡೋದ್ರ ಮೂಲಕ ನಮಗೆಲ್ಲರಿಗೂ ಕೂಡ ಮಹದುಪಕಾರವನ್ನು ಮಾಡಿದಂಥ ಒಂದು ಮಠ ಅಂತ ಹೇಳಿದ್ರೆ ಅದು ಶ್ರೀ ಕುಂದೂರು ಮಠ. ಅದು ವಿದ್ವತ್ತಿಗೆ ಮತ್ತು ವಿನಯಕ್ಕೆ, ಅದರಲ್ಲೂ ವಿಶೇಷವಾಗಿ ಈ ರೀತಿಯ ಅನೇಕ ಕಾರ್ಯಕ್ರಮಗಳಿಗೆ ನಮಗೆಲ್ಲ ರೀತಿಯಲ್ಲೂ ಕೂಡ ಮಾರ್ಗದರ್ಶನವನ್ನು ಮಾಡ್ತಾ ನಮ್ಮಲ್ಲಿ ಒಂದಷ್ಟು ವೈಚಾರಿಕ ಪ್ರಜ್ಞೆಯನ್ನು ತುಂಬುವಂಥ ಕೆಲಸವನ್ನ ಪೂಜ್ಯ ಶರತ್ಚಂದ್ರ ಸ್ವಾಮೀಜಿಗಳವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಕರೆದಾಗ ಅವರು ಯಾವುದೇ ಕಾರಣವನ್ನು ಕೂಡ ಹೇಳದೆ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಏನು 2025 ಮತ್ತು 26ನೇ ಸಾಲಿನ ದತ್ತಿ ಕಾರ್ಯಕ್ರಮಗಳ, ದಯಮಾಡಿ ಮಕ್ಕಳು ಹೆಚ್ಚು ಮಾತನಾಡಬಾರ್ದು, ಮಕ್ಕಳೆಲ್ಲ ಕೇಳಬೇಕಿಲ್ಲಿ. 2025 ಮತ್ತು 26ನೇ ಸಾಲಿನ ದತ್ತಿ ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ಇಡೀ ವರ್ಷ ಪೂರ್ತಿ ನಡೆಯುವ ಕಾರ್ಯಕ್ರಮಗಳಿಗೆ ಅವರು ಚಾಲನೆಯನ್ನು ನೀಡಬೇಕು, ಶುಭವನ್ನು ಕೋರಬೇಕು. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಇಡೀ ಜಿಲ್ಲೆಯಾದ್ಯಂತ ನಡೆಯೋದಕ್ಕೆ ಅವರ ಆಶೀರ್ವಾದ ನಮಗೆ ಬಹಳ ಪ್ರಮುಖವಾದಂಥದ್ದು. ಪೂಜ್ಯ ಸ್ವಾಮೀಜಿಯವರನ್ನು ಕೇಳಿಕೊಂಡಾಗ ಬಹಳ ಪ್ರೀತಿಯಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಪೂಜ್ಯರಿಗೆ ವೇದಿಕೆ ಮೇಲಿರುವ ಎಲ್ಲ ಹರಗುರುಚರ ಮೂರ್ತಿಗಳ ಪರವಾಗಿ ಮತ್ತು ಜಿಲ್ಲೆ ಮತ್ತು ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕವಾಗಿ ಪೂಜ್ಯರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಕೂಡ್ನಳ್ಳಿಯ ಪೂಜ್ಯ ಮರಿಸ್ವಾಮಿಗಳವರು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ. ಕಳೆದ ಬಾರಿಯೂ ಕೂಡ ನಾವು ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳವರ ಜಯಂತಿ ಕಾರ್ಯಕ್ರಮವನ್ನ ಅವರ ಮಠದಲ್ಲಿ ನಾವು ಮಾಡಿದ್ವಿ. ಬಹಳ ಅದ್ಭುತವಾಗಿ ನಡೆಸಿಕೊಟ್ರು. ಇಡೀ ಗ್ರಾಮವೇ ಆ ಕಾರ್ಯಕ್ರಮಕ್ಕೆ ಬಂದು ಸೇರಿದ್ದು ಕೂಡ ಅದು ಪೂಜ್ಯರ ಅವರ ವ್ಯಕ್ತಿತ್ವ ಮತ್ತು ಘನತೆಯನ್ನು ಎತ್ತಿ ಹಿಡಿಯುವಂಥದ್ದು. ಅಂಥ ಕಾರ್ಯಕ್ರಮಗಳಿಗೆ ಪೂಜ್ಯ ಕೂಡ್ನಳ್ಳಿ ಸ್ವಾಮೀಜಿಯವರು, ಮರಿಸ್ವಾಮಿಗಳವರು ಎಲ್ಲ ರೀತಿಯಲ್ಲೂ ಕೂಡ ಅವಕಾಶ ಮಾಡಿಕೊಟ್ಟು ಆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ರು. ಈ ದಿನವೂ ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ನಮ್ಮ ಎರಡು ಸಂಸ್ಥೆಗಳ ಪರವಾಗಿ, ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಗಳನ್ನ ಕೋರ್ತಾ ಇದ್ದೇನೆ.
ಮತ್ತು ದೇವಲಾಪುರದ ಜಡೇಸ್ವಾಮಿಗಳವರು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ. ಈಗ ಕಳೆದ ಒಂದು ತಿಂಗಳ ಹಿಂದೆ ಅವರ ಮಠದ 50ನೇ ವರ್ಷದ ವಾರ್ಷಿಕೋತ್ಸವವನ್ನು ಮತ್ತು ಅವರ ಆ ಮಠಕ್ಕೆ ಅವರು ಬಂದ ನಂತರ ಅದರ ಒಂದು ಕಾರ್ಯಕ್ರಮವನ್ನು ಕೂಡ ಬಹಳ ವಿಶೇಷವಾಗಿ ಆ ಕಾರ್ಯಕ್ರಮಗಳನ್ನು ಇಡೀ ಮತ್ತು ಬಸವೇಶ್ವರ ಪುತ್ಥಳಿಯನ್ನು ಕೂಡ ಅಲ್ಲಿ ಸ್ಥಾಪನೆ ಮಾಡೋದ್ರ ಮೂಲಕ ಬಸವಣ್ಣನವರ ಚಿಂತನೆಗಳನ್ನು ಎಲ್ಲರ ಮನೆ ಮನೆಗಳಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡಿದಂಥವರು ಪೂಜ್ಯ ಜಡೇಸ್ವಾಮಿಗಳವರು. ನಿರಂತರವಾಗಿ ತಮ್ಮ ಮಠದ ಮೂಲಕ ಅನೇಕ ವೈಚಾರಿಕ ಕಾರ್ಯಕ್ರಮಗಳನ್ನು ನಡೆಸೋದ್ರ ಮೂಲಕ ಗ್ರಾಮಕ್ಕೆ ಮತ್ತು ಮೈಸೂರು ತಾಲೂಕಿನ ಎಲ್ಲ ಮಠಗಳಿಗೂ ಕೂಡ ಒಂದು ಆದರ್ಶಪ್ರಾಯವಾಗಿರುವಂಥ ಜಡೇಸ್ವಾಮಿಗಳವರು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಎರಡೂ ಸಂಸ್ಥೆಗಳ ಪರವಾಗಿ, ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಸೋಮೇಶ್ವರಪುರದ ಗುರುಸ್ವಾಮಿಗಳವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಅವರ ಮಠದಲ್ಲೂ ಕೂಡ ನಾವು ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ. ಆ ಮಠವೂ ಕೂಡ ಇಂಥ ಕಾರ್ಯಕ್ರಮಗಳಿಗೆ ತೆರೆದುಕೊಂಡಿದೆ. ಇಂಥ ಕಾರ್ಯಕ್ರಮಗಳು ತಮ್ಮ ಗ್ರಾಮದಲ್ಲೂ ಕೂಡ ನಡಿಬೇಕೆನ್ನೋದು ಅವರ ಆಶಯ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಎರಡು ಸಂಸ್ಥೆಗಳ ಪರವಾಗಿ, ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತು ಬಸಳ್ಳಿ ಉಂಡಿಯ ಬಸವರಾಜ ಸ್ವಾಮಿಗಳವರು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ. ಆರಂಭದಲ್ಲಿ ತಾವೇ ಅವರ ವಚನ ಗಾಯನವನ್ನು ಕೇಳಿದಿರಿ. ಒಬ್ಬ ಮಠಾಧೀಶರಾಗಿದ್ದುಕೊಂಡು ಜನ ಸಾಮಾನ್ಯರ ನಡುವೆ ತಮ್ಮನ್ನ ಗುರುತಿಸಿಕೊಳ್ಳುವಂತಹ ಕೆಲಸವನ್ನ ಪೂಜ್ಯ ಬಸಳೆ ಉಂಡಿ ಮಠದ ಸ್ವಾಮೀಜಿಗಳು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅವರ ಮಠದಲ್ಲೂ ಕೂಡ ನಾವು ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಅವರು ಕೂಡ ಮುಕ್ತವಾಗಿ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ನೀಡ್ತಾ ಬಂದಂಥವರು ಪೂಜ್ಯ ಸ್ವಾಮೀಜಿಗಳವರು. ಅವ್ರಿಗೂ ಕೂಡ ನಮ್ಮ ಎರಡು ಸಂಸ್ಥೆಗಳ ಪರವಾಗಿ, ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತು ನಂದೀಶ್ ಸ್ವಾಮಿಗಳವರು, ಹೆಬ್ಬ್ಯ ಗುರುಮಲ್ಲೇಶ್ವರ ದಾಸೋಹ ಮಠದ ಪೂಜ್ಯ ಸ್ವಾಮೀಜಿಯವರು, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಎರಡು ಸಂಸ್ಥೆಗಳ ಪರವಾಗಿ, ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಬಂಧುಗಳೇ, ಬಹಳ ಪ್ರಮುಖವಾಗಿ ನಮ್ಮ ದತ್ತಿ ಕಾರ್ಯಕ್ರಮಗಳ ಆಲೋಚನೆ ಮತ್ತು ಆಯೋಜನೆ, ಉಪನ್ಯಾಸ, ಆ ಉಪನ್ಯಾಸವನ್ನ ಕಾರ್ಯಕ್ರಮವನ್ನು ನಡೆಸ್ಕೊಡ್ಲಿಕ್ಕೆ ನಮ್ಮ ಜೊತೆಗಿರುವಂಥವರು ವಚನ ಕುಮಾರಸ್ವಾಮಿರವರು. ವಚನ ಕುಮಾರಸ್ವಾಮಿಯವರೊಬ್ಬ ಶಿಕ್ಷಕರಾಗಿ, ಅದಕ್ಕಿಂತ ಹೆಚ್ಚಾಗಿ ಒಬ್ಬ ಬಸವ ಪ್ರೇಮಿಯಾಗಿ, 12ನೇ ಶತಮಾನದ ವಚನಕಾರರು, ಎಲ್ಲ ವಚನಕಾರರು ಆ ಚಿಂತನೆಗಳನ್ನು ನಿರಂತರವಾಗಿ ಜನಮಾನಸಕ್ಕೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಇವತ್ತು ಸಾಮಾಜಿಕ ಜಾಲತಾಣಗಳೇನಿದೆ, ಅದು ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಇದರ ಮೂಲಕ ತಲುಪಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಮತ್ತು ವಿಶ್ವವಚನ ಶರಣ ಸಾಹಿತ್ಯ Sharanu Foundationನ ಅಧ್ಯಕ್ಷರಾಗಿಯೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ವಿಶ್ವದಾಚೆಗೂ ಕೂಡ ಬಸವಣ್ಣನವರನ್ನು ತಲುಪಿಸುವಂಥ ಅವರ ಚಿಂತನೆಗಳನ್ನು, ವಿಚಾರಧಾರೆಗಳನ್ನು ಹೇಳುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬಂದಂಥವರು ನಮ್ಮ ವಚನ ಕುಮಾರಸ್ವಾಮಿಯವರು. ಅವರ ಜೊತೆಗೆ ಅವರ ಶ್ರೀಮತಿಯಾದ ರೂಪಾ ಕುಮಾರಸ್ವಾಮಿಯವರು ಕೂಡ ಅವರ ಜೊತೆ ಜೊತೆಗೆ ಹೆಜ್ಜೆಯನ್ನು ಹಾಕೋದ್ರ ಮೂಲಕ ನಮ್ಮಲ್ಲಿ ಒಂದು ಮಾತಿದೆ, ನಾವು ಶರಣರು ಹೇಳುವ ಹಾಗೆ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿ ಪುದು ಶಿವಂಗೆ ಅನ್ನೋ ಮಾತಿದೆ. ಅದಕ್ಕೆ ಪೂರಕವಾಗಿ ಅವರು ಇಬ್ಬರು ದಂಪತಿಗಳು ಕೂಡ, ಅವರಿಬ್ಬರು ದಂಪತಿಗಳಷ್ಟೇ ಅಲ್ಲ, ಅವರ ಇಡೀ ಕುಟುಂಬವೇ ಶರಣ ಸಾಹಿತ್ಯಕ್ಕೆ, ವಚನ ಸಾಹಿತ್ಯಕ್ಕೆ ತಮ್ಮನ್ನು ತೆರೆದುಕೊಂಡಂಥದ್ದು ಕೂಡ ಬಹಳ ವಿಶೇಷವಾದಂಥದ್ದು. ಆ ಇಬ್ಬರಿಗೂ ಕೂಡ ನಾನು ನಮ್ಮ ಎರಡು ಸಂಸ್ಥೆಗಳ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥವರು ಡಾಕ್ಟರ್ ಯಳವರುಂಡಿ ಸಿದ್ದಪ್ಪನವರು. ನಾನು ಪ್ರತಿ ಸಂದರ್ಭದಲ್ಲೂ ಕೂಡ ಅವ್ರ ಬಗ್ಗೆ ಹೇಳ್ತಾ ಇರ್ತೀನಿ. ಒಬ್ಬ ಉನ್ನತ ಅಧಿಕಾರಿಗಳಾಗಿ ಅವರು ಕೆಲಸವನ್ನು ಮಾಡಿದಂಥವರು. ಅವರು ನಿವೃತ್ತಿಯ ನಂತರ ಅವರು ಐಷಾರಾಮಿಯಾಗಿ ಅವರು ಇರ್ಬೋದಾಗಿತ್ತು. ಆದರೆ ಅದನ್ನು ಹೊರತುಪಡಿಸಿ ಇಂಥ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಸಾಮಾಜಿಕ ಚಿಂತನೆಗಳನ್ನು ಇಟ್ಟುಕೊಂಡು ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಅವರಿಗೆ ಅವರ ಪ್ರಮುಖವಾದ ಆಶಯ ಅಂತ ಹೇಳಿದ್ರೆ, ಇವತ್ತಿನ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಈ ಶರಣ ಸಾಹಿತ್ಯದ ವಿಚಾರಗಳನ್ನು ತಲುಪಿಸ್ಬೇಕನ್ನೋದು ಅವರ ಆಶಯ. ನಾವು ಹೆಚ್ಚು ಹೆಚ್ಚು ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ. ಶರಣ ಸಾಹಿತ್ಯದ ಈ ದತ್ತಿ ಉಪನ್ಯಾಸಗಳಿರ್ಬೋದು, ಬೇರೆ ಬೇರೆ ಶರಣರ ಜಯಂತಿಗಳಿರ್ಬೋದು, ಇವೆಲ್ಲವೂ ಕೂಡ ಅನೇಕ ಆಶಯಗಳನ್ನ ಇಟ್ಕೊಂಡಿದ್ದಾರೆ. ಅವರ ಏನು ಆಲೋಚನೆಗಳಿದೆ ಅದಕ್ಕಿನ್ನೂ ಕೂಡ ನಮಗೆ ಒಂದು ಸರಿಯಾದ ಒಂದು ವೇದಿಕೆ ಇನ್ನೂ ಸಿಗ್ತಾ ಇಲ್ಲ. ಇನ್ನೂ ಕೂಡ ಅಂದರೆ ಹೆಚ್ಚಿನ ರೀತಿಯಲ್ಲಿ ಇದನ್ನ ಜನರ ನಡುವೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಅವರ ಉತ್ಸುಕತೆ ಇದೆಯಲ್ಲ, ಒಂದಷ್ಟು ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಚಿಂತನೆಗಳನ್ನು ಮೈಗೂಡಿಸ್ಕೊಂಡಂಥವ್ರು ಯಳವರುಂಡಿ ಸಿದ್ದಪ್ಪನವರು. ಮತ್ತು ಪ್ರಗತಿಪರವಾಗಿ ಆಲೋಚನೆಯನ್ನು ಮಾಡ್ತಾ ಅದರಲ್ಲೂ ಅನೇಕ ವಿಷಯಗಳನ್ನ ನೇರವಾಗಿ ಹೇಳುವಂಥ ಒಂದು ದಿಟ್ಟತನವೂ ಕೂಡ ಅವ್ರದ್ದು. ಏನು ವಚನಕಾರರ ಚಿಂತನೆಗಳೇನಿತ್ತು ಅದರಂತೆ ತಮ್ಮ ಬದುಕನ್ನು ಕೂಡ ಕಟ್ಟಿಕೊಂಡಂಥವರು ನಮ್ಮ ಯಳವರುಂಡಿ ಸಿದ್ದಪ್ಪನವರು. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಎರಡೂ ಸಂಸ್ಥೆಗಳ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ನಮ್ಮ ಪ್ರಭುಸ್ವಾಮಿಯವರು ನಮ್ಮ ಜೊತೆಗಿದ್ದಾರೆ. ಚಿಕ್ಕಳ್ಳಿ ಗ್ರಾಮದವರು ಮತ್ತು ಚಿಕ್ಕಳ್ಳಿಯ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಕೂಡ ಸಮಾಜಮುಖಿಯಾಗಿ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ದೇವರಾಜ್ ಪಿ ಚಿಕ್ಕಳ್ಳಿ ನಮ್ಮ ತಾಲೂಕು ಅಧ್ಯಕ್ಷರೇನಿದ್ದಾರೆ, ಅವರ ತಂದೆಯವರವರು. ಏನು ದೇವರಾಜು ಮಾಡುವಂಥ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ಅವನಿಗೆ ಎಲ್ಲ ರೀತಿಯ ಸಹಕಾರವನ್ನು, ಪ್ರೋತ್ಸಾಹವನ್ನು ನಿರಂತರವಾಗಿ ನೀಡ್ತಾ ಬಂದಂಥವರು ಮತ್ತು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳಿಗೂ ಕೂಡ ನಿರಂತರವಾಗಿ ತಮ್ಮನ್ನು ತೊಡಗಿಸ್ಕೊಂಡಂಥವರು ಪ್ರಭುಸ್ವಾಮಿಗಳವರು. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಎರಡೂ ಸಂಸ್ಥೆಗಳ ಪರವಾಗಿ, ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಹೇಳಿದ ಹಾಗೆ ಈ ಕಾರ್ಯಕ್ರಮದಲ್ಲಿ ನಡೀಲಿಕ್ಕೆ ನಮಗೆ ಬಹಳ ಪ್ರಮುಖ ಕಾರಣರಾದಂಥವರು ನಮ್ಮ ದೇವರಾಜ್ ಪಿ ಚಿಕ್ಕಳ್ಳಿರವರು. ಅವರು ಕೂಡ ಒಂದು ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರಾಗಿ ಅನೇಕ ಶೈಕ್ಷಣಿಕವಾಗಿ ಮತ್ತು ಸಾಹಿತ್ಯಿಕವಾಗಿ ಒಂದು 3000ಕ್ಕೂ ಹೆಚ್ಚು ಆಧುನಿಕ ವಚನಗಳನ್ನು ರಚನೆ ಮಾಡಿದಂಥವರು. ಮತ್ತು ಶರಣ ಸಾಹಿತ್ಯ ಪರಿಷತ್ತಿನ ಶರಣ ರಮಣ ಪ್ರಶಸ್ತಿಗೂ ಕೂಡ ಪಾತ್ರರಾದಂಥವರು ನಮ್ಮ ದೇವರಾಜ್ ಚಿಕ್ಕಳ್ಳಿರವರು. ದಿನನಿತ್ಯವೂ ಕೂಡ ಒಂದಲ್ಲ ಒಂದು ಆಧುನಿಕ ವಚನವನ್ನು ಅವರು ಜನಸಮೂಹಕ್ಕೆ ಕೊಡೋದ್ರ ಮೂಲಕ ಆ ಸಾಹಿತ್ಯವನ್ನು ಮತ್ತಷ್ಟು ಜೀವಂತಗೊಳಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರುವಂಥ ದೇವರಾಜ್ ಚಿಕ್ಕಳ್ಳಿರವರಿಗೂ ಕೂಡ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ನಮ್ಮ ಪುಟ್ಟಪ್ಪ ಮುಡುಗುಂಡರವರು ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಮತ್ತು ನಿರೂಪಕಿ ನಮ್ಮ ಸಹೋದರಿ ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ. ನಮ್ಮ ಉಮಾಪತಿರವರು, ನಮ್ಮ ನರಸೀಪುರ ತಾಲೂಕಿನ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ನಮ್ಮ ಕೆಬ್ಬೆಹುಂಡೆ ಸೋಮಶೇಖರಪ್ಪನವರು ಮತ್ತು ಅನೇಕ ಗಣ್ಯರು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದೀರಿ. ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿತ್ತು. ಅಂದರೆ ನಮ್ಮಲ್ಲಿ ಏನಂದರೆ ಈ ಗ್ರಾಮದಲ್ಲಿ ಎಲ್ಲ ಕೂತಲ್ಲೇ ಕೇಳುವಂಥವ್ರು. ಅವರು ಇಲ್ಲಿಗೆ ಬರ್ದೇ ಇದ್ರೂ ಕೂಡ ಅವರು ಕೂತಲ್ಲೇ ಈ ಕಾರ್ಯಕ್ರಮವನ್ನು ಅಲ್ಲೇ ಆಲಿಸುವಂಥ, ಅವರು ಅದನ್ನೇ ಅಲ್ಲೇ ಅನುಭವಿಸುವಂಥ ವಿಶೇಷತೆ ಈ ಗ್ರಾಮದ್ದು. ಅದರಿಂದ ಅವರೆಲ್ಲರೂ ಕೂಡ ಅವರವರ ಮನೆಯಲ್ಲೇ ಇದನ್ನು ಕೇಳ್ತಾ ಇದ್ದಾರೆ ಅಂತ ನಾನಾದರೂ ಕೂಡ ಭಾವಿಸ್ಕೊಂಡಿದ್ದೇನೆ. ಆ ಎಲ್ಲ ವೀಕ್ಷಕರಿಗೂ ಕೂಡ, ಅವೆಲ್ಲ ಕೇಳುಗರಿಗೂ ಕೂಡ ಮತ್ತೊಮ್ಮೆ ನಮ್ಮ ಎರಡೂ ಸಂಸ್ಥೆಗಳ ಪರವಾಗಿ, ಮಠ ಪೂಜ್ಯ ಮಠದ ಪರವಾಗಿ ನಾನು ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ನನ್ನ ಈ ಸ್ವಾಗತದ ಮಾತುಗಳಿಗೆ ವಿರಾಮವನ್ನು ಹೇಳ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದಯೆಯೇ ಧರ್ಮದ ಮೂಲವಯ್ಯ ಎಂದು ಆಶಯ ನುಡಿಗಳನ್ನು ಆಡಿದಂತಹ ಶ್ರೀ ಎಂ ಚಂದ್ರಶೇಖರ್ ಸರ್ ಅವರಿಗೆ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ನಿಮಗೂ ಕೂಡ ಸ್ವಾಗತ ಸರ್.